ಆದರೆ ನಿಮಗೆ ಗೊತ್ತಿಲ್ಲದ ಬೇರೆ ಪಾರಿವಾಳದ ಲೋಕಾನೇ ಒಂದಿದೆ.
ಪಾರಿವಾಳ ಸ್ಪರ್ಧೆಯ ನಿಯಮಾವಳಿಗಳು.
ಗುಂಜ ಎಷ್ಟವರ್ ಹಾರ್ತಾನೋ?
ಕಬೂತರ್ ಶಿಖರನ ಆಟಾಡಿಸ್ತಾ ಇದೆ.
6 ಗಂಟೆ 7 ನಿಮಿಷ ಆಗಿದೆ. ಹಕ್ಕಿ ಇನ್ನೂ ಗಿರ್ಕಿ ಹೊಡಿತಾ ಇದೆ.
ಪಾರಿವಾಳ ಎಗರ್ಸ್ಬಿಟ್ಟು ಕಲರ್ ಚೇಂಜ್ ಮಾಡು. ಗುರು, ಆ ಕಾಡಕ್ಕೆ ಯಾರೋ ಹೊಸ ಶೋಕ್ದಾರ್ ಬಂದಿದ್ದಾನೆ.
ಶೋಕಿ ಮಾಡೋರೆಲ್ಲ ಶೋಕ್ದಾರ ಆಗಲ್ಲ ಕಲ್ಕಿ. ಅವನಿಗೆ ರೆಕ್ಕೆ ಬಡಿತದ ಸದ್ದು ಗೊತ್ತಿರಬೇಕು, ಗಾಳಿ ಬೀಸೋ ದಿಕ್ಕು ಗೊತ್ತಿರಬೇಕು, ಸೂರ್ಯನ್ನೇ ನುಂಗೋ ಕಣ್ಣಿರ್ಬೇಕು. ಮುಖ್ಯವಾಗಿ ಹಕ್ಕಿ ನಮಗ್ ಮನಸ್ಸು ಕೊಟ್ಟಿರ್ಬೇಕು.
ಶೋಕ್ದಾರ್ಗೆ ಶೋಕಿ ಇರಬೇಕು, ಅಕ್ಕಿ ಆರ್ಸೋದಕ್ಕೆ ಗತ್ತು ಗೈರತ್ತು ಬೇಕು. ಭೂಮಿಯಿಂದ ರೆಕ್ಕೆ ಬಡ್ದಾಗ ಆಕಾಶ ಗಾಳಿಲಿ ತೇಲ್ತಿರ್ಬೇಕು. ಇನ್ನೆರಡು ಅವರ್ ಇಳಿಬೇಡ ಬುಕ್ಕಿ, 2 ಅವರ್ ಇಳಿಯಲ್ಲ.
ಶೋಕ್ದಾರ್.